ಇಲ್ಲ ಬಾರ್ವ, ಕೈಕಾಲು ಮರಿ ತಕೊಂಡು ಚಾಗಿ ಕುಡಿದು ಒಂದು ಸ್ವಲ್ಪ ಹೊತ್ತು ಕುಂತು ಆಕಳ ಅದು ಹಿಂಡ್ಕೊಂಬಂದು ಇದನ್ನ ಮಾಡೋಣ ಬಾ. ಉಳ್ಕಿದ ಕೆಲಸ ನಾಳೆ ಅಮಸಿದು. ಯಾಕ ಮೊದ್ಲು ಬಿಸಿ ಬಿಸಿ ಚಾ ಕುಡಿ ನಡಿವ ಇವ, ಎಂತ ತಂಡ ಐತಿ ನೋಡು. ಅರವ ಇವ, ಸುಡುವುದು ಚಾ ಕುಡ್ದಂದ್ರ ಹಳವಾರಕತಿ ಬಾ. ಅಮ್ಮ ಅವ್ವಾರು ಬಂದ್ರೆ ಬೇಕು ಕೈಕಾಲು ಮರಿ ತಗೊಳಕತ್ತಾರ ಚಿಗವಾರದು. ಚಾ ಸೋಸ್ಲೆ ಅಮ್ಮ? ಸೋಸ್ ಬಿಡುವ, ನಾನು ಇನ್ನೊಂದು ಎರಡು ಚುಳಿಕೆ ಅದಾವ ಸೋಸುವು, ಇಲ್ಲೇ ಸೋಸ್ಕೊಂತ ಚಾ ಕುಡಿತೇನೆ. ಅವ್ರ ಹಿಂದಗಡೆ ಏನು ಬೇಕಾ ಮಾಡ್ಕೋತಾರ ನಿಮ್ಮ ಅವ್ವಾರು ಅದು ಮಾಡೋಲ್ರ ಪಾಪ. ಅವರು ಬಂದು ಹೊಲ್ದಾಗಿದ್ದ ಬ್ಯಾಸರ ಇರ್ತೈತೆ, ಮತ್ತೆ ಚೌಳಿಕಾಯಿ ಸೋಸ್ಕೊಂತ ಕುಂದ್ರ ಬ್ಯಾಸರ ಕತೆ. ಅದಕ್ಕೆ ಬಡ ಬಡ ಸೋಸಿದ್ ನೀವ. ಸೋಸ್ ಬಿಡುವ, ಬರ್ತಾರನ. ಅತ್ತಿಯಾರ ಲಕ್ಷ್ಮಿ ಯಾವ ಬೇ ಇಲ್ಲೇ ಅದೇ ಬಾ, ಚಾ ಕಿಟ್ಟೇನೆ ಕುಡೀರಿ ಅಂತ. ಹ್ಞೂ ಬಂದ್ವಿ. ಬಂದ್ರೆ ಯಾವಾಗ ಕೈಕಾಲು ಮರಿ ತಕೊಂಡ್ರೆ ಚಾ ಕುಡೀರಿ. ನೀಲ ಬಂದ್ರಿ ಅತ್ತಿಯಾರಕಿನು ಬರ್ವ, ಚಾ ಕುಡಿ ಬರ್ರಿ ಇಬ್ರು. ಹ್ಞೂ ರೀ ಅತ್ತಿಯಾರ. ಅತ್ತಿಯಾರ ಚೌಳಿಕಾಯಿ ಬದ್ನಿಕಾಯಿ ಮೆಣಸಿನ್ಕಾಯಿ ತಗೊಂಡ ಬಿಟ್ಟಿರ ರೀ? ಬಂದಿಲ್ಲನ ಸಾವಕ್ಕ? ಯವ್ವ ಬಂದಿದ್ಲವ, ಯವ್ವ ಪುಣ್ಯದಾಕಿ ಬಂದಿದ್ಲು, ತಗೊಂಡ್ನೆ. ಅದಕ್ಕೆ ಐದ್ನೂರು ರೂಪಾಯಿ ಇತ್ತ, ಚಿಲ್ಲರ ಇದ್ದಿದ್ದಿಲ್ಲ. ಆಕಿ ಕೊಡೋರ್ ಅಂತ ಬಿಡ್ರಿ ಅಂತಂದ್ಲ. ಒಬ್ಬ ಒಣಗಿ ತಗೊಂಡು ಹೋಗಂತೆ ಕೊಟ್ಟೇನೆ. ಇಸ್ಕೋಕ್ ನೋಡವ, ದ್ಯಾಸ ಮಾಡಕ್ಕೆ ಏಟಾತ್ ನೋಡಿ ಕೇಳಿ ಲೆಕ್ಕ ಮಾಡಿ ಇಸ್ಕೋರಿವ ನೀವು, ಐನೂರು ರೂಪಾಯಿ ಇದಾವಡು ಹೌದ್ರಾ? ಕೊಡ್ತಾ ಆಡ್ರಿ ಅತ್ತಾರಕ್ಕೆ, ಹಂಗೇನು ಇದು ಮಾಡೋದಿಲ್ಲ. ನಾವು ಯಾವಾಗಾರ ಒಂದು ಚಿಲ್ಲರ್ ಇಲ್ದಾಗ ಆಕಿ ಕಡೆನೇ ಬಿಟ್ಟಿರ್ತೇವ್ರಿ, ತಂದು ಕೊಡ್ತಾ, ಹಂಗೇನು ಇದು ಮಾಡೋದಿಲ್ಲ ಆಡ್ರಿ ಆಕಿ. ಚಲೋ ಅದಾವ ಆಡ್ರಿ ಅತ್ತಾರ, ಬದ್ನಿಕಾಯಿ ಮೆಣಸಿನ್ಕಾಯಿ ಚೌಳಿಕಾಯಿ ಎಲ್ಲ ಚಲೋ ಅದಾವ್ರಿ. ಮೊದ್ಲನ ಕೊಡದ್ಮ್ಯಾಗ ತೊಳೆದಿಟ್ಟಿರೇನ್ರಿ ಅತ್ತೀರ ಅವನ್ನೆಲ್ಲ? ಯವ್ವ ಎಲ್ಲ ಮೆಣಸಿನ್ಕಾಯಿ ಬದ್ನಿಕಾಯಿ ಅಷ್ಟು ಹಂಗ ತೊಳೆದಿಟ್ಟೇನಿ. ಇನ್ನೊಮ್ಮೆ ನೀರಾಗ ನಾಳೆ ಹೆಚ್ಚು ಮುಂದೆ ಹಾಕ್ರೆ ಮೆಣಸಿನ್ಕಾಯಿ ತೊಳೆದಿಟ್ಟೆ ನಾಳೆಲ್ಲ. ಚೌಳಿಕಾಯಿನ ಸೋಸೆ ನೋಡುವ. ಮತ್ತೇನಿಲ್ಲ ಇನ್ನು ನಿಮ್ದು ಕೆಲಸ ಇನ್ನ ಏನು ಮತ್ತಿದು ಏನು ಇದು ಮಾಡ್ಕೋತೀರಿ ನೋಡಿ ಮಾಡ್ಕೊರಿ. ಇದು ಪುಂಡಿ ಪಲ್ಯ ಹರ್ಕೊಂಬಂದ್ರೆ ಕಮಲವ? ಹ್ಞೂ ಅತ್ಯಾರ, ಹೊಲ್ದಾಗ ಇತ್ತಲ್ರಿ, ಹೊಲವರಿ ಇತ್ತ ರೀ, ಬದ್ವಿಗೆ ಹಾಕಿರ್ತಾರಲ್ಲ ಇತ್ರಿ, ಹರ್ಕೊಂಬಂದ್ ನಾಳ್ರಿ ಅತ್ಯಾರ. ಅವರು ತಮ್ಗೆ ಏಟೇಟ್ ಬೇಕಾಟ ಹರ್ಕೊಂಡು ಹೋದ್ರ ರೀ ಏನವ ಪಾರ್ವತಿ ಗಿರ್ಜವ್ರಿ, ನಮಗೂ ಬೇಕಾದಷ್ಟು ಹರ್ಕೊಂಬಂದೀವ್ರಿ. ಬೇಷಾತ್ ಬಿಡು, ಪುಂಡಿ ಪಲ್ಯದ ದೊಡ್ಡ ಇದು ಬಿಡಯವ, ಹೊಲ್ದಾಗಿದ್ರ ಚಿಂತಿರೋದಿಲ್ಲ. ಇದು ಹಿತ್ತಲ್ದಾಗ ಐತಿ, ಸಾಲೋದೇ ಇಲ್ಲ, ತೀರ ಎಳೆದೈತೆ, ಇಡ ಆಗೋದಿಲ್ಲ ಅದು ಒಟ್ಟ. ಚೌಳಿಕಾಯಿ ಅದು ಸೋಸ್ಕೊಂತಿದ್ವಿ ಬಿಡ್ರಿ ಅತ್ಯಾರ, ನೀವು ನಡ ತಡಿದಿಲ್ಲ, ಏಕ ಕುಂದಿರ್ತೀರಲ್ಲ ನೋಸ್ತತಿ, ನಾವು ಬಂದು ಸೋಸ್ಕೊತಿದ್ವಲ್ರಿ ಚೌಳಿಕಾಯಿ ಅದನ್ನ. ಇಲ್ಲಿ ಬಿಡಯವ ಯಾವ್ದಂತ ಮಾಡ್ತೀರಿ ಇಬ್ರು, ಮತ್ತೆ ಕೈ ಹಿಡ್ಕೊಂತ ಕುಂದಿರ್ತಾ ಬಿಡಯವ ಚೌಳಿಕಾಯಿ ಸೋಸೋದು. ಹಂಗಾಗಿ ಅದೇನ ಅಲ್ಲೇ ಹೊಲದಾಗ ಹರ್ಕೊಂಡ್ ಬಂದಿರ್ತೀರಲ್ಲ ಪುಂಡಿ ಪಲ್ಯ, ಅದು ಮುಂದ್ ಮುಂದಿಂದ ಹಿಂಗೆ ಚೂಟ್ಕೊಂಡ್ ಬಂದಿರ್ತಾರಲ್ಲ, ಅದನ್ನೇನು ಸೋಸೋದೇನು ಬೇಕಾಗಿಲ್ಲ. ಬಡ ಬಡ ನೀರಾಗ ಹಾಕಿ ಗಲವೆಲ್ಲ ತೊಳೆದು ಪಲ್ಯ ಅದು ಮಾಡಕ್ ಬರ್ತೈತೆ. ಮುಂಜಾನೆ ದೌಡೆ ಹೇಳ್ಬೇಕು, ಮುಂಜಾನೆ ಒಂದೂವರೆ ಎರಡು ಗಂಟೆ ಅಂದ್ರೆ ಹೇಳ್ಬೇಕು. ಲೇಟಾಗಿ ಹೇಳ್ರವ, ಇದೇನು ಎಳಮಸ್ ಇದು ಚರಗ್ ಲೇಟಾಗಿ ಹೋದ್ರೆ ನಡೀತೈತೆ, ಸಿಗುನ್ ಮಿಗಾದ್ರ ದೌಡ್ ಕಳಿಸ್ಬೇಕ ಯಾರು ಚರಗಾನ. ನೋಡ್ರಿ ಲೇಟಾಗಿ ಹೇಳ್ತೀರನ. ಇಲ್ಲಿ ಬಿಡ್ರಿ ಅತ್ಯಾರ, ದೌಡ್ ಎದ್ರನ ಒಂದಿಟ್ಟು ಅಡಿಗೆಲ್ಲ ಸಾಕ್ತೈತೆ, ಅಡಿಗೆನೂ ಬಾಳ್ರಿ. ಮತ್ತು ಅವ್ರಿಗೂ ಎಲ್ಲರಿಗೂ ಹೊಲಕ್ಕೆ ಊಟಕ್ಕೆ ಹೇಳೈತೆ ರೀ. ಅದಕ್ಕೆ ಅವರು ಮ್ಯಾಗಿನ ಚೌಕ್ ಹೊಲಕ್ಕೆ ಹೊಕ್ಕಾರಂತ್ರಿ, ಚರಗ ಚಲ್ಲಿ ಅಲ್ಲೇ ಇದನ್ನ ಮಾಡಿ ಬರ್ತಾರಂತ ಗಂಡು ಮಕ್ಳು. ಅದಕ್ಕೆ ಅಲ್ಲಿ ಚರಗ ಚಲ್ಲಿ ಬರೋಲ್ರಕ್ರಿ, ನಾವೆಲ್ಲ ಓನಂತೆ ಹೊಲಕ್ಕೆ ಹೋಗಿ ಊಟ ಅದು ಮಾಡ್ಕೊಂಡ್ ಬರ್ತೇವ್ರಿ. ಅವ್ರು ಗಿರ್ಜಕ್ಕ ಪಾರಕ್ಕರ್ ಏನಕ್ಕ ಹೇಳೈತೆ ಬರ್ತಾನಂದಾರ್ರಿ ಅವ್ರು ನಾಳೆಗೆ ಚರಗ ಚಲಾಕ. ಕಸ ಅದು ಹೊಡೆದೇನು ಲಕ್ಷ್ಮಿ ಬಾಕ್ಲ ಅದನ್ನ? ಹ್ಞೂ, ಕಸ ಎಲ್ಲ ಹೊಡೋದು, ಬಾಗ್ಲು ನೀರು ಹಾಕಿ ದೇವ್ರ ಮುಂದೆ ದೀಪ ಅದು ಹಚ್ಚಿ ಚಾಕ್ ಇಟ್ಟಿದ್ನಾವ. ತೀರಿ ಸಾಕಲ್ರಿ ಪುಂಡಿ ಪಲ್ಯ ರಗಡಕತ್ತೀರಿ, ರಗಡಕತ್ ಬಿಡು ಪಲ್ಯ. ಅಲ್ಲ ಇದು ಪುಂಡಿ ಪಲ್ಯ ಮಾಡ್ತೀರಿ, ಚೌಳಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ, ಮತ್ತು ಕುಚ್ಚಿದ ಖಾರ ಮಾಡ್ತೀರಿ. ಇದು ಒಂದು ಸಿಗ್ಲಿಲ್ವಾ ಕುಂಬಳಕಾಯಿ ಮತ್ತು ನಡಿತೈತೆ. ಮತ್ತೆ ಏನು ಮಾಡೋದು, ಇದ್ದಿದ್ದು ಹಾಕಿ ಮಾಡೋದ. ವರ್ಷ ತಮ್ಮರ್ತಿದ್ರ ಅವ್ರ ಗಂಡ್ಮಕ್ಳು ಹೊಲ್ದಾಗಿಂದ ಲೇಟ ಬರ್ತಾರ, ಇರ್ವಲ್ದಾಗ ಕೂಡ ಇಷ್ಟ ಮಾಡ್ರಿ ಸಾಕು. ರಗಡಾಗತ್ ಬಿಡ್ರಿ ಅತ್ಯಾರ, ಅವೇನು ಕುಂಬಳಕಾಯಿ ನಾವೇನು ಇದ್ರ ಮಾಡ್ತಿದ್ವಿ, ಏನು ಮಾಡಬೇಕಂತ ಏನಿಲ್ರಿ, ಇಷ್ಟ ಥರ ಮಾಡ್ತೇವಲ್ರಿ ಸಾಕಲ್ರಿ ಯಾಕತ್ತೆ ಎಲ್ಲರಿಗೂ. ಮತ್ತು ಕರಿಗಡಬದ ಆಗ್ಬೇಕ್ರಿ, ಉಣ್ಗಡ್ಬ ಆಗ್ಬೇಕು, ಕೈ ಹಿಡಿತಾವ ರೀ ಅತ್ಯಾರ. ಅದಕ್ಕೆ ಸುಮ್ಮನೆ ದೌಡ ಎದ್ ಬಿಟ್ವಿ ಅಂದ್ರೆ ಚಿಂತಿರಂಗಿಲ್ಲ ಅವ್ರಿಗೆ. ಒಂಬತ್ತಂದ್ರೆ ಕೆಲಸ ಮುಗಿಸ್ಕೋರ್ವ, ಒಂಬತ್ತುವರೆ ಹತ್ತರ ಸುಮಾರು ಅಂದ್ರೆ ಹೊಲಕ್ಕೆ ಹೋಗೋಣ ಅಂತ ಹೇಳೇನ್ರಿ. ಇಲ್ಲೇ ಊರಂತಿ ಹೊಲ ದೂರ ಆಗಂಗಿಲ್ಲ ರೀ ಅತ್ಯಾರ, ನಡೆದೇ ಹೋಗ್ಬಿಡ್ತೇವ್ರಿ ಬಡ ಬಡ. ಮತ್ತೆ ಈ ಚಕ್ಡಿ ಮ್ಯಾಗ ಅಂತಂದ್ರೆ ನಮ್ಮನ್ನ ಕರ್ಕೊಂಬರಾಕ ಒಬ್ರು ಬೇಕಾಕರ್ರಿ. ಮತ್ತೆ ಸುಮ್ಮನೆ ಆಚೆ ಕಡೆ ಮ್ಯಾಗಿನ ಹೊಲಕ್ಕೆ ಹೊಕ್ಕಾರ ರೀ ಅವ್ರ ಗಂಡ್ ಮಕ್ಳು, ಅಲ್ಲೇ ಅವ್ರಿಗೆ ಕಟ್ಟಿ ಕಳಿಸಿ ನಾವು ಕಟ್ಕೊಂಡು ತಗೊಂಡು ಬರ್ತೇವ್ರಿ ಹೋಗಿ. ನೀವು ಹೋಗ್ಬರ್ರಿ ಹೊಲಕ್ಕೆ, ನಮ್ಮ ಮನ್ಯಾಗ ಇರ್ತೇನೆ ಕಮಲ. ಜಾಗ ತಂಪೈತಿ, ಸುಳ್ಳ ಹವಾಮಾನ ಮಸೂದಿಲ್ಲ ಏನಿಲ್ಲ, ಮತ್ತು ಗಂಟ್ಲ ಕೆಲ್ಸಕ್ಕೆ ಚಲೋ ಆಗ್ಬಿಡ್ತೈತೆ ನನಗೆ. ನೀವ ಹೋಗ್ಬರ್ರಿ, ನಮ್ಮ ಮನೆ ಮುಂದಿರ್ತೇನೆ. ಮುದ್ಕ ಹೋಗ ಎಂಕ ಹೋಗ ಹೇಳಿ ಹೋಗ್ರೆ, ಇಲ್ಲೇ ಅವ್ರಿಗೂ ಊಟ ಊಟಕ್ಕೆ ಅದು ಹಚ್ಕೊಟ್ಟು ಇಲ್ಲೇ ಮೂರು ಮಂದಿ ಕೂಡ ಊಟ ಮಾಡ್ತೀವಿ. ಬಂದಿದ್ರ ಆಕಿತ್ರಿ ಅತ್ಯಾರ. ಅಲ್ಲಿ ಬಿಡೆವ, ಇಟ್ಟೊಂದು ಇಟ್ಟೊಂದು ನಡೆದ್ರ ಕಾಲ್ ತ್ರಾಸ ಆಕವ, ಹೊಲದ ಮಟ್ಟ ನಡೀದ ಆಗೋದಿಲ್ಲ ಬಿಡೆಯವ. ಸರ್ ಚಕಡೆ ಹೋಗ್ಬರ ಬರ್ರಿ ಇಷ್ಟ್ರು ಕೂಡ. ಒಲ್ಲೆ ಬಿಡೆಯವ, ಜಗ್ ತಂಪೈತಿ, ನೀವು ಹೋಗಿ ಬರ್ರಿ. ನಮ್ಮ ಮನ್ಯಾಗ ಅವ್ರು ಅವ್ರಿಗೆ ಹೇಳೋಗ್ರೆ, ಮೂರು ಮಂದಿನ ಊಟ ಮಾಡ್ತೀವಿ. ಹೌದ್ರಾ? ಹೇಳ್ತೀನಿ ನಾಡ್ರಿ ಹಂಗಾರ ಮುದ್ಕಮ್ಮರಿಗೆ ಎಂಕೊಚಿಗವ್ರಿಗೆ ಹೇಳಿ ಬರ್ರಿ, ಹೋಗ್ತೀನಿ ರೀ. ನಾ ಹೊಲಕ್ಕೆ ಹೋಗಿ ಮುಂದೆ ಅವ್ರ ಮನೆ ಮುಂದೆ ಹಾತ್ ಹೋಗ್ಬೇಕಲ್ಲ, ಇಲ್ಲ ತಂದ್ರೆ ಹೊಲಕ್ಕೆ ಹೋಗ್ರಾಗ ಮೊದ್ಲು ಅವ್ರಿಗೆ ಹೇಳಿ ಬಂದು ಹೊಲಕ್ಕೆ ಹೋಗ್ತೀವಿ, ಕರ್ಕೊಂಡು ಊಟ ಮಾಡ್ರಿ ಅತ್ಯಾರ ಹಂಗಾರ್ರಿ. ಲಕ್ಷ್ಮಿ, ನೀ ಬರ್ತೀಯನವ ನಾ ಹೊಲಕ್ಕೆ? ಇಲ್ಲವ, ನನ್ನ ಪರೀಕ್ಷೆ ಅದಾವ, ನಾವು ಅಲ್ಲಿ ತಗೋರ್ಬೆ, ನೀವು ಹೋಗಿ ಬರ್ರಿ. ಮಧ್ಯಾಹ್ನ ಬಂದ್ಮ್ಯಾಗ ಅಮ್ಮರ ಜೊತೆ ಇಲ್ಲೇ ಊಟ ಮಾಡ್ತೀನವ ನಾನು. ಈ ಪರೀಕ್ಷೆ ಇರ್ಲಿಕ್ಕಂದ್ರೆ ಬರ್ಬೇಕಂತ ಮಾಡಿದ್ದೆ, ಪರೀಕ್ಷೆ ಅದಾವ ನಾಳೆ. ಹೌದಾವ? ಹ್ಞೂ ಆತ್ ಬಿಡಿ, ಪರೀಕ್ಷೆ ಎಲ್ಲಿ ತಪ್ಸಕ್ ಹೋಗ್ಬಿಡ. ಹೋಗಿ ಬಂದು ಅಮ್ಮರ ಜೊತೆ ಮನ್ಯಾಗ ಅವ್ರಿಗೆ ಊಟಕ್ಕೆ ಅದು ಕೊಟ್ಟು, ನಿನ್ ಲೇಟ್ ಆದ್ರೆ ಅವ್ರು ಊಟ ಮಾಡಿರ್ತಾರ, ನೀ ಹಿಂದಗಡೆ ಎಲ್ಲ ಥರ ಅಡುಗೆ ಹಚ್ಕೊಂಡು ಊಟ ಮಾಡು. ಒಂದು ಹಚ್ಕೊಂಡ್ರೆ ಒಂದು ಮರಿ ಬಿಡ ಏನು, ಹೊಟ್ಟೆ ತುಂಬ ಚಂದ ಹಚ್ಕೊಂಡು ಊಟ ಮಾಡು. ಅಬೇ ನಮ್ಮ ಗೆಳತಿಗೆ ಇಕ್ಕಿಗೆ ಹೇಳ್ತೀನಿ ಬೇ ಪಲ್ಲವಿಗೆ. ಆಯ್ತು ಬಿಡವ, ಹೇಳು ಕರ್ಕೊಂಬಂದು ಊಟ ಮಾಡು, ಅವ್ರನ್ನ ಕರ್ಕೊಂಬ, ಜಗ್ ಅಡಿಗೆ ಇರ್ತತಿ, ಇಬ್ರು ಊಟ ಮಾಡ್ರಿ, ಕರ್ಕೊಂಬ ಹಂಗ ನಿಮ್ಮ ಗೆಳತಿನ, ಇಬ್ರು ಊಟ ಮಾಡಿ ಚಂದ ಹಚ್ಕೊಂಡೇನ. ಹ್ಞೂನವ. ಅವ ಬೇ ನಾವು ಹೋಗ್ತೀನಿ ಬೇ, ನನ್ನ ರೊಟ್ಟಿ ಓದೋದೈತಿ. ಲಕ್ಷ್ಮಿ ಪರೀಕ್ಷೆ ಅದಾವ ಅಂತೀವ, ಓದ್ಕೋ ಹೋಗ, ನಾ ಮಾಡ್ಕೊಂತೀವಿ ಹೋಗಿ ಇಬ್ರು ತಲೆಗೆ ಒಂದೊಂದು ಮಾಡ್ಕೊತೀವಿ, ಕೆಲಸ ಮುಗಿತೈತಿ, ನೀವು ಹೋಗುವ ಓದ್ಕೋ ಹೋಗು. ಹ್ಞೂ ಚಿಗವ ತಗೋವ, ಪುಂಡಿ ಪಲ್ಯದ್ದು ಅಲ್ಲಿ ಟಕ್ಕೆ ಕಟ್ಟಿ ಮೆಗಡೆ ಚೌಳಿಕಾಯಿ ಅದನ್ನ ಒಯ್ಯಿ. ತೀರ ಊಟಕ್ಕೆ ಏನು ಮಾಡೋದ್ರಿ ಮತ್ತೆ? ಎರಡು ಹೊತ್ತಿಗೆ ರೊಟ್ಟಿ ಊಟ ಅದು ಉಂಡಾರ ರೀ, ಏನು ಮಾಡೋಣ್ರಿ ಅತ್ತೀರ? ಚಪಾತಿ ಅದು ಏನಾರ ಮಾಡೋಣನ್ರಿ, ಪಲ್ಯ ಅದು ಮಾಡಿ. ಇವ ನಾಷ್ಟ ಮಾಡಿಬಿಡ್ರಿ, ಎರಡು ಹೊತ್ತು ಎರಡು ಹೊತ್ತು ರೊಟ್ಟಿ ಊಟ ಉಂಡಾರ, ಏನು ರೊಟ್ಟಿ ನಾಷ್ಟ ಮಾಡಿಬಿಡ್ರಿ, ಬಡ ಬಡ ನಾಷ್ಟ ಮಾಡಿ ಅವ್ರಿಗೂ ಹಾಕೊಡ್ರಿ, ನೀವು ತಿಂದು ಇದ್ದಿದ್ದು ಹೊಸ ಬಾಂಡೆ ಅದು ಬೆಳಗಿಟ್ಟು ಮಕ್ಕೊಂಬಿಡ್ರಿ, ದೌಡೆ ಏರಿ ಅಂತ. ಮತ್ತೆ ಇವು ಪಲ್ಯ ಅನ್ನ ಸಾರು ಮಾಡ್ಕೊತ ನಿಂತ್ರ, ಇನ್ನು ರೊಟ್ಟಿ ಚಪಾತಿ ಹಾಕೊಂತ ನಿಂತ್ರ ಹೊತ್ತಕತೆ. ಏನಾರ ಒಂಥರ ಪ ಇದನ್ನ ನಾಷ್ಟ ನಿಮ್ಗೆ ಏನು ತೀತೈತೆ ನೋಡು, ಮಾಡಿಬಿಡ್ರಿ. ಏನು ಮಾಡೋಣ ಯಾವ ನಾಷ್ಟ? ಏನು ಮಾಡೋಣಕ್ಕ? ಶಾಂಗಿ ಉಪ್ಪಿಟ್ಟು ಮಾಡೋಣ, ಅವಲಕ್ಕಿ ಮಾಡೋಣ, ಏನು ದೋಸೆ ಸುಮಾರು ಮಾಡೋಣ, ಉಪ್ಪಿಟ್ಟು ಮಾಡೋಣ ಅಕ್ಕ, ಏನು ಮಾಡೋಣ? ಏನಾರ ಮಾಡೋಣ ತಗೋ ಒಂಥರ, ಏನಾರ ನಾಷ್ಟ ಮಾಡಿ ಇದನ್ನ ಮಾಡೋಣಂತ. ಹ್ಞೂ ಬಡ ಬಡ ಇದು ಬಾ ಬಂಡೆ ಹೊಸ ತಿಕ್ಕಿದ್ವಿ ಅಂದ್ರೆ ಮುಂಜಾನೆ ದೌಡಾಳಕ್ಕೆ ಅನುಕೂಲ ಆಕತ್ತೆ, ಹೌದಿಲ್ಲ? ಅಕ್ಕ ಅಷ್ಟ ಮಾಡೋಣಂತ. ಅಕ್ಕ ಶೇಂಗಾ ಒಂದು ಹುರಿದು ಇಟ್ಬಿಡಂತ ಅಕ್ಕ, ಕುಚಿದ ಕರಕ್ ಬೇಕಲ್ಲ, ಹುರಿದು ಶಿಪ್ಪಿ ಅದ ತೆಗೆದು ಕೇರಿಟ್ವಂದ್ರೆ ಅದನ್ನ ಹೊಳ್ಳಿ ಪುಡಿ ಮಾಡ್ಬೇಕಲ್ಲ ಅಕ್ಕ, ಪುಡಿ ಮಾಡಿ ಕುಚಿದ ಕರ್ಕ ಅದು ಹಾಕಕ್ ಬೇಕಕ್ಕ. ಶೇಂಗಾ ಒಡೆದಿದ್ದು ಅಕ್ಕ ತೊಗೊಂಬಂದ್ ಬಿಡ್ಲೆ ಹುರಿನಂತಕ್ಕ. ಹ್ಞೂ ದ್ಯಾಸ್ ಇಲ್ಲಿ ನೋಡು, ಮತ್ತೆ ಮುಂಜಾನೆ ಅದನ್ನ ಮಾಡಕ ಮತ್ತೆ ಒಂದು ಅರ್ಧ ತಾಸು ಹೋಕತಿ, ತೊಗೊಂಬಂದ್ ಬಿಡೆ ಹುರಿದು ಇಟ್ಬಿಡೋಣಂತ ಶೇಂಗಾನ. ತೊಂಬರ್ಲಕ್ಕ ಒಂದ್ ಎರಡು ಗ್ಲಾಸ್ನ ಸಾಕನ್ರಿ ಅತ್ಯಾರ? ಏರ ಹೀಡಕತೆ, ಒಂದ ಗ್ಲಾಸ್ ಸಾಕು ತಗೋ ಹೀಡಕತಿ. ಹ್ಞೂ ರೀ ಅತ್ಯಾರ, ತರ್ತೇನ್ರಿ.
ಮಂಜು ಚಾ ಸುಡ್ತತಿ, ಆರ್ಲಿ ತಡಿಯದ. ದೊಡ್ಡಾರ ಕುಡ್ದಂಗೆ ಕುಡಿಯಕ್ಕೆ ಹೋಗ್ಬೇಡ, ಅದು ಮೈ ಮ್ಯಾಗ ಹಾಕೋತೀನಿ ಚಾ ಒಂಚೂರು ಉಗುರು ಬಿಸಿ ಆಗ್ಲಿ ಆರ್ ಆಗ್ಲದು, ಆಮೇಲೆ ಕುಡಿ ಅಂತ ಚುಮ್ಮರಿ ತಿನ್ನ ಮೊದ್ಲು.
ಇಲ್ಲ, ನಾನು ಕುಡಿತೀನಿ.
ಕುಡಿ ಹಂಗಾರ, ಒಂದ ಕೈ ಸುಡ್ತು ಅಂತಂದು ಮೈ ಮ್ಯಾಗ ಏನಾರ ಹಾಕೋ ಕೆಳ ಚಲ್ಲ, ಅವಾಗ ಮಾಡ್ತಾನೆ ನಿನ್ನ. ಏ ಆ, ಇದು ನಾಳೆ ಎಳಮಸಿಗೆ ಕಮಲಕ್ಕ ಚರ್ಗ ಚಲಕ್ಕ ಹೊಲಕ್ಕೆ ಊಟಕ್ಕೆ ಹೇಳ್ಯಾಳ. ಮುಂಜಾನೆ ನಾಳೆನ ಇದಕ್ಕೆ ಕಳೆ ಅದು ತೆಗ್ಯಾಕ ಹೋಗುದಿಲ್ಲ, ಹಂಗ ಚರ್ಗ ಚಲ್ ಊಟ ಮಾಡಿ ಬರ್ತೀವ್ರಿ. ನಾಳೆ ಹೋಗಿ ಬರ್ತೇನೆ ಹೊಲಕ್ಕೆ, ಕಮಲಕ್ಕರ ಹೊಲಕ್ಕೆ.
ತೋರೋ ಮರ, ಹೋಯ್ ಬಾ, ಯಾರು ಬೇಡಂತಾರ.
ಏ ಬದ್ನಿಕಾಯಿ ಇದ್ದುವ, ಪುಂಡಿ ಪಲ್ಯದ ತಂದೇನೆ ಹೊಲದಾಗಿಂದ. ಮತ್ತು ಇದು ಚ ಚೋಳಿಕಾಯಿ ಪಲ್ಯ ಮತ್ತು ಅದೆಲ್ಲ ಮಾಡ್ಬೇಕಂದ್ರೆ ಈ ಚೋಳಿಕಾಯಿ ತರ್ಬೇಕು. ಒಂದೊಂದು ಪಾವು ಕಿಲೋ ತೊಗೊಂಬರ್ತೀರೇನು? ಮೆಣ್ಸಿನ್ಕಾಯಿ ಬೇಕು ಕುಚ್ಚಿ ಖಾರಕ್ಕೆ ಅದಕ್ಕೆ. ಮತ್ತು ಮನ್ಯಾಗರ ಒಟ್ಟು ಎಡಿ ಹಿಡಿಬೇಕಂತ ದೇವ್ರಿಗೆ.
ಆತು, ಅಲ್ಲೇ ರೋಡ್ ಕಡೆ ಹಚ್ಚಿರ್ತಾರ, ತೊಗೊಂಬರ್ತೀನಿ ತಗೋ ಎಲ್ಲ ಪಾಪ ಕಿಲೋ. ಮತ್ತು ಅಲ್ಲೇ ಊಟಕ್ಕೆ ಹೋಗ್ತೀನಂತೀರಿ, ಸುಮ್ಮನೆ ಯಾಕೆ ಭಾಳ ಮಾಡಕ್ಕೆ ಹೋಗ್ಬೇಡ ಅಡ್ಗೆ. ನಮಗೂ ಅಲ್ಲೇ ಮೊನ್ನೆ ತೋಟ ಕೆಲ್ಸಕ್ಕೆ ಹೋಗಿದ್ವಲ್ಲ, ಅವರಲ್ಲಿ ಊಟಕ್ಕೆ ಹೇಳ್ಯಾರ ಎಳಮಸಿದು, ಅಲ್ಲೇ ಊಟ ಐತೆ ನಮ್ಗೆ. ನಾವು ನಾಳೆ ಅಲ್ಲೇ ಹೋಗಿ ಉಷ್ಟ್ರು ಕೂಡ. ಮತ್ತು ನೋಡು, ಮಂಜು ಒಬ್ಬನ ಒಂದು ಸಾಲಿಗೆ ಹೋಗ್ತಾನ, ಬಂದ ಮ್ಯಾಗ ಇಟ್ಟು ತಿಂತಾನ. ಚೂರು ಚೂರ ಮಾಡ್ಬಿಡು, ಭಾಳ ಮಾಡಕ್ಕೆ ಹೋಗ್ಬೇಡ.
ಹೌದನ್ರಿ, ನಿಮ್ಗೂ ಊಟಕ್ಕೆ ಹೇಳ್ಯಾರನ? ಮಂಜು ನಾ ಬರ್ತೀನಿ ಕಮಲ ದೊಡ್ಡವರ ಹೊಲಕ್ಕೆ ಊಟಕ್ಕೆ ಹೋಗೋಣ.
ಇಲ್ಲ, ಟೀಚರ್ ಬೈತಾರ, ಸಾಲಿ ಬಿಟ್ರೆ ಒಲ್ಲೆವ ನಾನು.
ಅವ್ವ ನನ್ನ ಬಂಗಾರ ಒಲ್ಲಂತೀವಲ್ಲಪ್ಪ, ನಾ ಇವತ್ತು ನಾ ಬಿಡು ಅಂದ್ರೆ ನೀ ಬಿಡಾಕೊಲ್ಲಂತೆ ಅಪ್ಪ. ಯಾವ ದೇವ್ರ ಬುದ್ಧಿ ಹಾಕ್ಯಾನೇನು ಬಿಡು. ಓರೇಪ್ಪ ಶಾಲಿಗೆ ಹೋಗು, ಕಮಲ ದೊಡ್ಡವನ ಕಡೆ ಪಲ್ಯ ಇಸ್ಕೊಂಬರ್ತೇನೆ, ಇದನ್ನ ಮಾಡಿ ಅಂತ ಊಟ ಅದು ಮಾಡಿ ಅಂತ. ಅವ ಜೀವದಾನ್ರಿ ಕಮಲಕ್ಕನ ಅಡುಗೆಗೆ ಇಸ್ಕೊಂಬರ್ತೇನೆ ಸಂಜೆ ಮುಂದೆ.
ಅಲ್ಲಿ ಗಿರ್ಜಾ, ಅಲ್ಲೇ ಕಮಲಾಕರ್ ಕಡೆ ಮತ್ತು ಪಲ್ಯ ತಿಸ್ಕೊಂತೀನಂತಿ. ಮನ್ಯಾಗ ಬದ್ನಿಕಾಯಿ ಪಲ್ಯ, ಇದನ್ನ ಕಡುಬು, ಒಟ್ಟು ಅನ್ನ, ಇದನ್ನ ಉಣ್ಗಡ್ಬು ಒಟ್ಟು ಕುಚ್ಚಿದ್ಕರ ಮಾಡಿ ನೈವೇದ್ಯ ಮಾಡ್ಬಿಡ್ಬೇಕಿಲ್ಲ ಸ್ವಲ್ಪ ಸ್ವಲ್ಪ. ಏನು ಹೊಲ ಐತೆ ಏನೈತೆ, ಹೊಲದ ಹೊಲಕ್ಕೆ ಚರ್ಕ ಚಲೋ ವಾರ ಆದ್ರೆ ಎಲ್ಲ ಅಡ್ಗೆ ಥರ ಮಾಡ್ತಾರ, ನಾನಾ ಥರ ಮನೆ ಪೂರ್ತಕಲ್ಲ, ಅಷ್ಟು ಮಾಡಿ ಎಡಿ ಹಿಡಿದು ಬಿಡು.
ಹೌದು ನೋಡ್ರಿ, ಹೊಲದಾಗ ಅದನ್ನ ಮಾತಾಡಿದ್ವಿ ರೇಣವ ಆಕಿ ಪಾರ್ವತಿ ಅದು. ಅದಕ್ಕೆ ಮತ್ತು ನೀವು ಮನ್ಯಾಗ ಇರ್ತೀರನ ಅಂತ ಹೇಳಿ ನಾನು ಅದ್ರ ಸಂಬಂಧ ಮಾಡಿದ್ರೆ ಅಂತಂದು ಮಾಡಿದ್ದೆ. ಮತ್ತು ನಿಮಗರ ಮನ್ಯಾಗ ಊಟಕ್ಕೆ ಮಾಡಿಟ್ಟು ಹೋದ್ರ ಅಂತಂದು ಮಾಡಿದ್ನೆ. ಆತ್ ಬಿಡ್ರಿ ಹಂಗಾರ, ಅಷ್ಟ ಮಾಡಿ ಎಡಿ ಹಿಡಿದು ಬರ್ತೇನೆ ದೇವ್ರಿಗೆ. ಇವಾಗ ಸಂಜೆ ಮುಂದೆ ಕಮಲಾಕರ್ ಮನೆ ಕೊಡ್ತೇನಂದ ಪಾಪ ಕಮಲಕ್ಕ. ಮಂಜು ಒಯ್ವ ಜೀವ ಐತದ ಅಡುಗೆಗೆ ಅಂತ ಹೇಳ ಹೋಗಿ ಇಸ್ಕೊಂಬರ್ತೇನೆ ಕಟ್ಟಿನ ಸಾರು ಅದನ್ನ.
ಒಂದು ಕೆಲಸ ಅದು ಮುಗಿಸ್ಕೊಂಡು ಕಮಲಾಕರ್ ಮನೆಗೆ ಹೋಗು ಪಾಪ, ಏನಾರ ಕೈಯಾಗ ಸಹಾಯ ಆಗ ಹೋಗಿ, ಹಂಗೆ ಹೋಗ್ಬೇಡ ಉದ್ದಕ್ಕೆ.
ಏ ಅವ್ರು ದೌಡ ಹೇಳ್ತಾರ್ರಿ, ಮುಂಜಾನೆ ಒಂದೂವರೆ ಎರಡು ಗಂಟೆ ಅಂದ್ರೆ ಹೇಳ್ತಾರ ಅವ್ರು. ಬ್ಯಾಡ ಅಂದ್ಲು ಕಮಲಕ್ಕ ಏನೇ ಬ್ಯಾಡವಾ, ಇಬ್ರು ಅದೇವಿ ತಾಲಾಗ ಒಂದೊಂದು ಮಾಡ್ಕೋತೀವಿ, ನೀವು ಮುಂಜಾನೆ ಒಂಬತ್ತಂದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ರಿವ ಹೊಲಕ್ಕೆ ಹೋಗೋಣ ಅಂತ ಹೇಳ್ಯಾರ. ಇಲ್ಲೇ ಊರಂತೆ ಹೊಲಕ್ಕೆ ಅಂತ ಹೋಗೋದು, ಏನು ಚಕ್ಡಿ ಬೇಕಾಗಿಲ್ಲ ಏನೆಲ್ಲ, ನಡೆದು ಹೋಗ್ಬೋದು, ದೂರ ಆಗಂಗಿಲ್ಲ ರೀ ಇದು, ಇಲ್ಲೇ ಹೋಗಿ ಬಂದ್ಬಿಡ್ತೇವಿ.
ಹೋಗಿರನ ಊರಂತಿ ಹೊಲಕ್ಕೆ? ಆತು, ಹೋಗ್ಬರ್ರಿ ಹಂಗಾರೆ.
ಆಟ ಆಡಕ್ ಹೋಗ್ತೀನಿ ಬೇ.
ಓದೋದು ಬರೀದು ಏನು ಅವ ಬುಕ್ ಓದ್ಕೋಬೇಕು, ನಲ್ಲೇ ಪಾಠ ಅಂತ ತೆಗೆದು ಓದ್ಕೊಂತೆ ಬರ್ಕೊಂತೆ ಇಲ್ಲ. ಇಷ್ಟೊತ್ತನ ಆಟ ಆಡ್ ಬಂದಿನಿ, ಏನು ಆಡ್ತಿದ್ದೆಪ್ಪ ನೀನು? ಅರ್ಧ ತಾಸು ಅಷ್ಟ ಆಡಿ ಬರ್ಬೇಕು ನಿಮ್ಮ ಮತ್ತೆ ಓನ್ ಓನಿ ಅಲ್ಲಿ ತಿರ್ಕೊಂತ ಹೋದ ನೀನು ಹಿಂದಿಂದ ಅಡ್ಡಾಡೋದು ನನಗೆ ಆಗೋದಿಲ್ಲ, ಮತ್ತೆ ಹೊರಗೆ ನಿಂದ್ರಸ್ತೀನಿ ನೀನು ಮತ್ತೆ ನೋಡು. ಏ ಮೊನ್ನೆ ಕೆರೆಗೆ ಆಟ ಆಡಕ್ಕೆ ಹೋಗ್ಯಾವ ನೋಡಿ ಒಬ್ಬವ ಮ್ಯಾಗಿನ ನೋಡಿ ರಾಕೆ ಅದಾನಲ್ಲಿ ಬರ್ತಾನಲ್ಲಿ ಗುಂಡಾಡ ಕರ್ಯಾಕ ದಿನ ಮುಂಜಾನೆ ಹೊತ್ತು ಹೊಂಟ್ರೆ ಬುಕ್ ಹಿಡಿತೈತಾನೆ ಇಲ್ಲ ಯವ್ವ. ಮುಂಜಾನೆ ಚಹಾ ಕುಡ್ದವ ಬರ್ತಾನೆ, ಏಳು ಹೇಳುತ್ಲೇನ ಸೂರ್ಯ ಉದಯ ಆದಂಗೆ ಮುಂಜಾನೆ ಆಗೇ ಬಿಡ್ತಾನೆ ಮನೆ ಮುಂದೆ. ಅವನ ಜೊತೆ ಹೋಗ್ಯಾನ ನೋಡಿ ಮೊನ್ನೆ ಕೆರೆಗೆ ಕಡೆ ಆಡಾಕ. ರೇನವ ಬೆದ್ರಿಸಿ ನಿಂದ್ರಿಸಿ ಅವ್ರು ಎಷ್ಟು ಇವ್ರನ್ನ ಕಾಯ್ಬೇಕಾಗಿದೆ ನಾನು ಎಲ್ಲ ಓಣಿ ಅಡ್ಡಾಡಿದೆ, ಓಣಿ ಅಡ್ಡಾಡಿ ಅಡ್ಡಾಡಿ ಕಮಲಾಕರ್ ಮನೆಗೆ ಹೋಗಿ ಅಲ್ಲಿ ಇಲ್ಲ ಅಂದ್ಲು, ನೋಡಿಲ್ ಬಿಡುವ ನಾನು ಅಂದ್ಲು. ಮತ್ತೆ ಪಾರ್ವತಿಯರ ಮನೆ ಕಡೆ ನೋಡಿದೆ, ಅಲ್ಲಿ ಇದ್ದಿದ್ದಿಲ್ಲ. ಇವ ಹಿಂಗೆ ತಿರ್ಕೊಂತ ಹೋದ್ರೆ ಏನು ಮಾಡ್ಬೇಕು ನಾವು?
ನೋಡಿಲೆ ಮಂಜು, ನೀನು ಇದೋ ಒಮ್ಮೆ ಕಡೆದ್ದು ಹೋಗಿ ನೀನು ಅಲ್ಲಿ ಕೆರೆ ಕಡೆ ಆಡಕ್ಕೆ ಹೋತಕ್ಕದಲ್ಲ ನೋಡು. ಮತ್ತೆ ನಿನ್ನ ಹಮ್ಮೆ ಬಿಡ್ತಾ ನೀನು ಮೊನ್ನೆ ಓದಿಲ್ಲ ಅಂತಕಿ ಪಿರಾದಿ ಆದಾಗ ಬಿಟ್ಟು ನೀ ಬಡಿಸ್ಕೊಳ್ಳೋದು ನೋಡಿ ಏನು ಮಾಡ್ತೀಯ ಮತ್ತೆ? ನಿನ್ನ ಮನೆ ಮುಂದೆ ಆಡಕ್ಕೆ ಅಂಗಳ ಇದನ್ನ ಇಲ್ಲ ನಿನ್ಗೆ?
ಇಲ್ಲಪ್ಪ, ಅವಾಗ ಕರೆ ನಾವು ಅಲ್ಲನ್ಯ ಅವ ರಾಕೆ ಅದನಲ್ಲ, ಬಾರ್ಲೆ ಹೋಗೋಣ ಬಾರ್ಲೆ, ಅವ್ರ ನೋಡ್ತಾರನೋ ಅಲ್ಲೇ ಬಾರ್ಲೆ ಅಂತ ಅಂದ್ಯಪ್ಪ.
ಇವ ಬಾ ಅಲ್ಲೇ ಅನ್ನ ಇವ ಅಲ್ಲೇ ಹೋಗ್ಬಿಟ್ಟಿವ ನೋಡಿ. ನೀನು ಒಮ್ಮೆ ಹೋಗಿ, ನೀನು ಹೇಳ್ತಾನೆ ಇನ್ನೊಮ್ಮೆ.
ನೋಡು ಮಂಜು, ಇಲ್ಲೇ ಮನೆ ಮುಂದೆ ಆಟ ಆಡ. ಏನು ಗುಂಡ ಬೇಕಂದು ಎಲ್ಲ ಗುಂಡಾನು ಕೊಡ್ಸೈತಿ, ಎಲ್ಲಾನು ಕೊಡ್ಸೈತಿ. ಇಲ್ಲೇ ಮನೆ ಮುಂದೆ ಆಡು, ಸಾಯಂಕಾಲ ಐತಿ, ಮತ್ತೇನು ಬೇಕು ನಿಮಗೆ ಆಡಕ್ಕೆ? ಕೆರೆ ಕಡೆ ಹೋಗ್ತೀರಿ ಈಟ ಅದಿರಿ. ಹಾಂ, ನಿಮ್ಮ ನಿಮ್ಮ ನೀವೇನು ತಡಿ, ಅವ್ರ ಅಪ್ಪ ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಬಂದಿರ್ತಾನೆ, ಹೇಳ್ತೇನೆ ತಡಿ ಅವಂಗ.
ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಹೋಗಿರ್ತಾರಲ್ಲ, ಅಲ್ಲಿ ಹೇಳೇ ಬಿಟ್ರಿ ನೀವು ಅವ್ರ ಪಿರಾದಿನ. ಮತ್ತು ನಾವೇನಾರು ಹೇಳಕ್ಕೆ ಹೋಗುತ್ಲೇನ, ಅವು ಹೆಣ್ಣು ಹೆಣ್ಮಕ್ಳು ಹೋಗುತ್ಲೇನ ಹೇಳಕ್ಕೆ ಹೋದ್ರೆ ಈ ತನ್ನ ಮಗಗೆ ಹೇಳ್ಬೇಕಿಲ್ಲ ಅಂತ ದೊಡ್ಡ ಇದು ರಗಳಿ ರಾಮಾಯಣ ಮಾಡ್ತಾರ. ಅವ್ರ ಅಪ್ಪಗೆ ಹೇಳ್ರಿ.
ಇಲ್ಲ, ಯಾರು ಮಕ್ಕಳಾದ್ರೂ ಮಕ್ಕಳಲ್ಲ, ಯಾರಿಗಾದ್ರೂ ಅಷ್ಟೇ ಮಕ್ಳು. ಈಗ ನಮ್ಮ ಮಕ್ಳದ್ದು ಆತು ನಾವು ಹೇಳ್ಬೇಕಾಕತಿ, ಅವ್ರದ್ದು ಹೇಳ್ಬೇಕಾಕತಿ, ಹುಡುಗರ್ದು ಹೇಳ್ತೇನೆ ತಡಿ ಅಲ್ಲಿ.
ಅಕ್ಕ ಶೇಂಗಾನ ಹುರಿದು ಕೊಟ್ಟಿದ್ದಲ್ಲಕ್ಕ, ಸಿಪ್ಪಿ ಅದ ತೆಗೆದು ಕೇರ್ಕೊಂಬಂದೆ ನೋಡಕ್ಕ. ನೆನಪಿಸಿ ಚಲೋ ಮಾಡಿದ್ ನೋಡು ನೀಲ. ನಂಗೆ ದ್ಯಾಸ ಇದ್ದಿದ್ದಿಲ್ವ, ಮತ್ತು ಮುಂಜಾನೆ ಶೇಂಗಾ ಪುಡಿ ಶೇಂಗಾ ಹುರಿದ ಪುಡಿ ಮಾಡೋದಕ್ಕಿತ್ತು, ಕುಚ್ಚಿದ ಗಾರಕ ಹೊತ್ತ ಹಾಕಿತ್ತು ನೋಡು. ಇಲ್ಲಕ್ಕ, ನಂಗೆ ದ್ಯಾಸ ಇತ್ತಾಳಕ್ಕ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಆ ಹಳ್ಳಿ ಒಳಗೆ ಎಳಮಸೆ ಹಬ್ಬ ಇರುತ್ತಲ್ರಿ, ಇದೇ ರೀತಿ ದಿನ ದಿನದ ತಯಾರಿ ಇರ್ತೈತ್ರಿ. ಇವತ್ತಿನ ಕತೆ ಸ್ವಲ್ಪ ಆದ್ರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ದಯವಿಟ್ಟು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಧನ್ಯವಾದಗಳು ರೀ ಎಲ್ಲರಿಗೂ.